ಕಾಯಿ ಇಲ್ಲಿ ಸ್ಟವ್ ಹಚ್ಚಿದಾಗ ಹಾಕಿಲ್ಲ, ಯಾಕೆ ಗೊತ್ತಾ? ಕಾಯಿ ಅನ್ನೋದು ಎಣ್ಣೆ ಅಂಶ ಎಲ್ಲ ಹೀರ್ಕೊಂಡ್ಬಿಡುತ್ತೆ, ಹಾಗಾಗಿ ನಂಗೆ ಇಷ್ಟ ಆಗಲ್ಲ. ಹಂಗಾಗಿರುತ್ತೆ ಸ್ಟವ್ ಆಫ್ ಮಾಡಿದ್ಮೇಲೆ ಕಾಯಿ ಹಾಕ್ತಾ ಇದ್ದೀನಿ. ಕಣ್ಕಡ ಅವಲಕ್ಕಿ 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 ತಿಂಡಿ. Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಮನೆಯಲ್ಲಿ ಒಂದು ಅಡುಗೆ ಮಾಡ್ತಾಯಿದ್ದೀನಿ, ಅದನ್ನೇ ಶೇರ್ ಮಾಡ್ತಾಯಿದ್ದೀನಿ. ಒಂದು ನಿಮಿಷ. ಏನಪ್ಪ ಅಡುಗೆ ಅಂತಂದರೆ, ಇಲ್ಲಿ ಈರುಳ್ಳಿಗೆಲ್ಲ ಜೋಡಿಸಿ ಇಟ್ಟಿದ್ದೀನಿ. ಸಿಂಪಲಾಗಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನಮ್ಮ ಕೂಗುಗೆ ಚಿತ್ರಾನ್ನ ತುಂಬ ಇಷ್ಟ, ಹಾಗಾಗ್ಬಿಟ್ಟು ಚಿತ್ರಾನ್ನ ಮಾಡ್ತಾಯಿರೋಂಥದ್ದು. ಹಾಗೆ ಸ್ವಲ್ಪ ಅವಲಕ್ಕಿ ಮಾಡ್ತೀನಿ. ತುಂಬ ದಿನ ಆಗೋಯ್ತು ಅವಲಕ್ಕಿ ತಿನ್ನೋಂಗೆ ಆಗಿದೆ ನನಗೆ. ಹಾಗಾಗಿ ಸ್ವಲ್ಪ ಕ್ವಾಂಟಿಟಿ ಮಾತ್ರ ಅವಲಕ್ಕಿ, ಜಾಸ್ತಿ ಕ್ವಾಂಟಿಟಿಲಿ ಚಿತ್ರಾನ್ನ ತಿನ್ನೋ ಅಂತ ಪ್ಲ್ಯಾನ್ ಇದೆ, ಹಾಗಾಗಿ ಅಷ್ಟೇ. ಫ್ರೆಂಡ್ಸ್, ಹೇಗಿದೆ ಈ ಒಂದು ಔಟ್ಫಿಟ್ಟಿಂಗ್? ಚೆನ್ನಾಗಿದೆಯಾ? ಒಂದು ಟಾಪ್ ಲಿಂಕ್ ಬೇಕಿದ್ದರೆ ಕೇಳಿ, ಕಮೆಂಟಲ್ಲಿ ಲಿಂಕ್ ಹಾಕ್ತೀನಿ, ಓಕೆನಾ? ಹಾಂ ಫ್ರೆಂಡ್ಸ್, ಇವಾಗ ಬನ್ನಿ ಚಿತ್ರಾನ್ನ ಮಾಡಬೇಕು, ಜೊತೆಗೆ ಸ್ವಲ್ಪ ಅವಲಕ್ಕಿನೂ ಮಾಡಬೇಕು. ನೋಡೋಣ. ಆದರೆ ಪರ್ಟಿಕ್ಯುಲರ್ಗೆ ಅಂತ ಶೇರ್ ಮಾಡೋವಂಥದ್ದು ಏನಿಲ್ಲ, ಸಿಂಪಲಾಗಿ ನೀವೆಲ್ಲ ಹೇಗೆ ಮಾಡ್ತೀರಾ ಹಾಗೆ ಮಾಡ್ತಾಯಿದ್ದೀನಿ. ಟಮಟೋ ಚಿತ್ರಾನ್ನ ಅಂತ ಮಾಡ್ತಾ ಇರೋಂಥದ್ದು. ನಾನು ಹೇಗೆ ಮಾಡ್ತೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ, let's come start the video. ಬನ್ನಿ ಫ್ರೆಂಡ್ಸ್, ಇವಾಗ ಬೇಗ ಬೇಗ ಅಡುಗೆ ಮಾಡಿಬಿಟ್ಟು ಹೊಟ್ಟೆ ತುಂಬ ಊಟ ಮಾಡಬೇಕು, ಹೊಟ್ಟೆ ತುಂಬ ಹಸಿವಾಗಿದೆ. ಬೇಗ ಮನೇಲಿ ಏನು ಮಾಡ್ತೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಒಂದು ಕುಕ್ಕರ್ನ ನಾವು ರಾತ್ರಿ ತೊಳೆದು ಇಟ್ಬಿಟ್ಟಿರ್ತೀವಿ. ಯಾವುದೋ ಒಂದು ಪಾತ್ರೆಗಳು ಎಲ್ಲ ಪೆಂಡಿಂಗ್ ಯಾವೂ ಇರೋದಿಲ್ಲ. ರಾತ್ರಿ ಹೊತ್ತು ನೀಟಾಗಿ ಪಾತ್ರೆ ಪಡ್ಗ ಎಲ್ಲ ನೀಟಾಗಿ ತೊಳೆದು ಇಡೋದ್ರಿಂದ ಒಳ್ಳೆಯದು. ಲಕ್ಷ್ಮೀ ಸಂಚಾರ ಮಾಡ್ತಾ ಇರ್ತಾಳಂತೆ ಆ ಟೈಮಲ್ಲಿ. ನಮ್ಮನೆ ಕಡೆಗೂ ಹಿಂಗೆ ಬಂದು ನೋಡಿದರೆ ಎಲ್ಲ ನೀಟಾಗಿರ್ಬೇಕು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ. ಹಾಗಾಗಿ ಪ್ರತಿಯೊಬ್ಬರು ಮಾಡ್ತಾರೆ, ನಾನು ಕೂಡ ಮಾಡ್ತೀನಿ. ಎಲ್ಲ ನೀಟ್ ಮಾಡಿಟ್ಟಿದ್ದೆ, ಇವಾಗೇನು ತೊಳೆಯೋಂಥದ್ದು ಏನಿಲ್ಲ. ಕಾಫಿ ಮಾಡಿದ್ದಾಯಿತು, ಕುಡ್ದಿದ್ದಾಯಿತು, ಅದನ್ನು ತೊಳೆದಿದ್ದಾಯಿತು, ಯಾವುದೋ ಒಂದು ಪಾತ್ರೆ ಪೆಂಡಿಂಗ್ ಇಲ್ಲ. ಇವಾಗ ಈ ಒಂದು ಕುಕ್ಕರ್ ರೆಡಿ ಇದೆ. ಇವಾಗ ಅಕ್ಕಿ ಹಾಕಿ ತೊಳೆದು ಇಟ್ಟು ಒಗ್ಗರಣೆ ಹಾಕೋದಷ್ಟೇ. ಒಗ್ಗರಣೆಗೆ ಏನೇನೆಲ್ಲ ಜೋಡಿಸ್ಕೊಂಡು ತೋರಿಸಿದ್ನಲ್ವಾ ನೋಡಿ. ಕುಕ್ಕು ಆಲ್ರೆಡಿ ಜೋಡಿಸ್ಬಿಟ್ಟಿರ್ತಾಳೆ. ನಾನು ರೆಡಿಯಾಗಿ ಬಂದು ಮಾಡೋಷ್ಟೊತ್ತಿಗೆ ಜಸ್ಟ್ ನಾನು ಬೇಯಿಸೋವಂಥದ್ದು, ಅವಳು ತರಕಾರಿ ಒಂದು ಹೆಚ್ಚು ಕೊಡ್ತಾಳೆ, ನಾನು ಮಾಡುವಂಥದ್ದು, ಒಗ್ಗರಣೆ ಹಾಕುವಂಥದ್ದು. Let's come.
Friends, ಇವತ್ತು ನಾನು ಹೊರಗಡೆ ಹೋಗಿದ್ದೆ ಮಾರ್ಕೆಟಿಗೆ. ಅಲ್ಲಿ ಒಂದು ಇಬ್ಬರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು ನನಗೆ. ಅವ್ರು ಎಷ್ಟು ಖುಷಿಪಟ್ಟರು ಗೊತ್ತಾ, ನಾನು ಡೈಲಿ ನನ್ನ ವೀಡಿಯೋಸ್ ನೋಡ್ತಾರಂತೆ. ನೀವು ತುಂಬ ಚೆನ್ನಾಗಿ ವೀಡಿಯೋ ಮಾಡ್ತೀರಾ, ನಾವು ಪ್ರತಿಯೊಂದು ವೀಡಿಯೋ ಶಾರ್ಟ್ಸ್ ಎಲ್ಲ ನೋಡ್ತೀವಿ, ಹಾಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ನಾವು ನಿಮ್ಮವೆಲ್ಲ ವೀಡಿಯೋಸ್ ನೋಡ್ತೀವಿ, ನಿಮ್ಮ ವೀಡಿಯೋಸ್ ಅಂದರೆ ನಂಗೆ ತುಂಬ ಇಷ್ಟ ಅಂತ. ನನಗಂತೂ ಎಷ್ಟು ಖುಷಿ ಆಯಿತು ಗೊತ್ತಾ. ಡೈಲಿ ವೀಡಿಯೋ ಹಾಕಿ ಯಾಕೆ ಒಂದೊಂದು ದಿನ ಮಿಸ್ ಆಗುತ್ತಲ್ಲ, ಮಿಸ್ ಮಾಡಬೇಡಿ ಅಂತ ಹೇಳ್ತಾಯಿದ್ರು. ನಾನು ಅವ್ರಿಗೋಸ್ಕರನಾದರೂ ಹಾಕಬೇಕಲ್ವ ಅಂತೇಳಿ ಆಯಿತು ಅಂತೇಳಿ ಅವ್ರಿಗೆ ಮಾತು ಕೊಟ್ಟು ಬಂದೆ. ಓಕೆ, ಮಿಸ್ ಮಾಡೋದಿಲ್ಲ ಒಂದಿನವೂ ಕೂಡ, ನಾನು ನಿಮಗೋಸ್ಕರನಾದರೂ ಹಾಕ್ತೀನಿ, ನನ್ನ ಸಬ್ಸ್ಕ್ರೈಬರ್ಸ್ ನನಗೋಸ್ಕರ ಇಷ್ಟೊಂದು ವೆಯ್ಟ್ ಮಾಡ್ತಿರ್ತಾರೆ ಅಂತಂದರೆ ಖಂಡಿತ ನಾನು ಮಿಸ್ ಮಾಡೋದಿಲ್ಲ. ಎಷ್ಟು ನಿಮಿಷ ಆಗುತ್ತೋ ಅಷ್ಟು ನಿಮಿಷದ ಮಟ್ಟಿಗಾದ್ರೂ ಒಂದು 10 ನಿಮಿಷ 8 ನಿಮಿಷನಾದರೂ ಪರವಾಗಿಲ್ಲ ಹಾಕ್ತೀನಿ ಅಂತ ಹೇಳಿಬಿಟ್ಟು ಬಂದೆ. ನನಗಂತೂ ತುಂಬ ಖುಷಿ ಆಯ್ತು ಇವತ್ತು ಬೆಳಿಗ್ಗೆ.
ನೀರು ನೋಡಿದ್ರಲ್ವ ಹೆಂಗೆ ಅಲ್ಲಾಡ್ತಾ ಇದೆ ಅಂತೇಳಿ, ಸುಡ್ತಾ ಇದೆ ನೋಡಿ. ಈಗಲೂ ಕೂಡ ಹಂಗೆ ಅಲ್ಲಾಡ್ತಾ ಇದ್ದಾವೆ. ಆಯ್ತು, ಹೋಯ್ತು ಹೋಯ್ತು.
ಸುಮಾರು ಜನ ಕೂಡ ಹೀಗೆ ಹೇಳಿದ್ದಾರೆ, ನಿಮ್ಮ ವೀಡಿಯೋಸ್ ಬಂದೇ ಇಲ್ಲ, ನಾವು ಮಧ್ಯಾಹ್ನ ಊಟ ಮಾಡುವಾಗ ನಿಮ್ಮ ವೀಡಿಯೋಸ್ ಹಾಕ್ಕೊಂಡೇ ನಾವು ನೋಡ್ಕೊಂಡು ಊಟ ಮಾಡೋದು, ಯಾಕೆ ಇವತ್ತು ಮಿಸ್ ಆಯಿತು ಅಂತೇಳಿ ಎಷ್ಟೋ ಜನ DM ಮಾಡಿರ್ತಾರೆ ಇನ್ಸ್ಟಾಗ್ರಾಮ್ನಲ್ಲಿ.
ಫ್ರೆಂಡ್ಸ್, ಇಲ್ಲಿ ಕುಕ್ಕರ್ ಇಟ್ಟಿದ್ದೀನಿ, ಅನ್ನ ಆಗ್ತಾ ಇದೆ. ಇಲ್ಲಿ ಎಣ್ಣೆ ಹಾಕಿದ್ದೀನಿ ಕಾಯಲಿಕ್ಕೆ. ಇದು ಕಾದಾದ ನಂತರ ಜೀರಿಗೆ ಸಾಸಿವೆ ಹಾಕಬೇಕು. ಫ್ರೆಂಡ್ಸ್, ಇಲ್ಲಿ ನಾನು ಸಾಸಿವೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಮಟ್ಟಿಗೆ ಮಾತ್ರ ಜೀರಿಗೆ. ನೋಡಿ, ಚಿಟಪಟ ಚಿಟಪಟ ಸಿಡಿತಾ ಇದೆ. ಇವಾಗ ಕಡಲೆಬೇಳೆ ಹಾಕ್ತಾ ಇದ್ದೀನಿ, ಕಡಲೆಬೇಳೆ, ಶೇಂಗಾ ಬೀಜ. ಫ್ರೆಂಡ್ಸ್, ಇದಕ್ಕೆ ನಾನು ಉದ್ದಿನಬೇಳೆ ಹಾಕ್ತಾ ಇಲ್ಲ. ಯಾಕೆ ಅಂತ ಅಂದರೆ ಉದ್ದಿನಬೇಳೆ ಅವಲಕ್ಕಿಗೆ ಉದ್ದಿನಬೇಳೆ ಅಷ್ಟು ಸೂಟಬಲ್ ಅಲ್ಲ ಅನಿಸುತ್ತೆ. ಹಾಗಾಗಿ ಕಡಲೆಬೇಳೆ, ಕಡಲೆ ಬೀಜ,
ಅವಲಕ್ಕಿ ತಿಂಡಿಗೆ ಉದ್ದಿನಬೇಳೆ ಹಾಕಿದರೆ ಅಷ್ಟೇನು ಚೆನ್ನಾಗಿರಲ್ಲ ಅನ್ನಿಸ್ತು, ಹಾಗಾಗಿ ನಾನು ಉದ್ದಿನಬೇಳೆನ ಸ್ಕಿಪ್ ಮಾಡಿದ್ದೀನಿ. ಈ ಕಡಲೆಬೇಳೆ ಹಾಗೆ ಕಡಲೆ ಬೀಜ ಅಷ್ಟೇ ಹಾಕ್ತಿರೋಂಥದ್ದು. ಎಣ್ಣೆ ಕಾದಿದೆ ಅಲ್ವಾ, ಇವಾಗ ನಾನು ಹಸಿರುಗಾಯಿ ಹಾಗೆ ಕರಿಬೇವನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಉದ್ದಿನಬೇಳೆ ಇಷ್ಟ ಆಯಿತು ಅಂದರೆ ಉದ್ದಿನಬೇಳೆ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೇನು ಟೇಸ್ಟ್ ಏನು ಕೆಟ್ಟೋಗೋದಿಲ್ಲ, ಬಟ್ ನಂಗೆ ಇಷ್ಟ ಆಗೋದಿಲ್ಲ.
ಈರುಳ್ಳಿ ಹಾಕ್ತಾ ಇದ್ದೀನಿ.
ಈ ಒಂದು ಗೊಜ್ಜಿಗೆ ಕೊನೆಯಲ್ಲಿ ನಾನು ಈ ಒಂದು ಕಾಯಿ ತುರಿನೂ ಕೂಡ ಹಾಕ್ತೀನಿ. ಹಾಗಾಗಿ ಕಾಯಿ ಟೊಮೊಟೊ ಚಿತ್ರಾನ್ನ ಅಂತಲೇ ಹೇಳ್ಬೋದು. ತುಂಬಾ ಟೇಸ್ಟಿಫುಲ್ಲಾಗಿ ಚೆನ್ನಾಗಿರುತ್ತೆ ಈ ಗೊಜ್ಜು.
ಇದು ಟೊಮಟೆ ಹಣ್ಣಿನ ಚಿತ್ರಾನ್ನ ಫ್ರೆಂಡ್ಸ್, ಟೊಮಟೆ ಹಣ್ಣಿನ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ನಿಂಬೆ ಹುಳಿದಲ್ಲ, ಹುಣಸೆ ಹುಳಿದಲ್ಲ. ನನಗೆ ಚಿತ್ರಾನ್ನದಲ್ಲಿ ಹುಣಸೆ ಹುಳಿ ಚಿತ್ರಾನ್ನ ತುಂಬ ಇಷ್ಟ ಆಗುತ್ತೆ. ಟೊಮೆಟೊ ಹಣ್ಣಿದ್ದು ಅಷ್ಟೇ ಇಷ್ಟ ಆಗಲ್ಲ. ಬಟ್ ಅದರ ಫಾರ್ ಚೇಂಜ್ ಇರುತ್ತೆ ಅಂತ ಹೇಳ್ಬಿಟ್ಟು ತಿಂಡಿಯಲ್ಲಿ ಈ ಥರ ಮಾಡ್ತಾಯಿದ್ದೀನಿ ಅಷ್ಟೇ. ಪೊಂಗಲ್ ಇಷ್ಟ ಆಗುತ್ತೆ, ಪೊಂಗಲ್ ಮಾಡಿ ತಿನ್ನುವಾಗ ಇಷ್ಟ ಆಗುತ್ತೆ, ಬಟ್ ಮಾಡೋದಕ್ಕೆ ಬೇಜಾರು. ಪೊಂಗಲ್ ಅಂತ ಹೆಸರು ಕೇಳಿದ್ರೆ ನನಗೆ ಯಾಕೋ ಇಷ್ಟ ಆಗಲ್ಲ ಮಾಡೋದು, ಹಾಗಾಗಿ ಪೊಂಗಲೇ ಮಾಡಲ್ಲ ನಾನು. ಅದು ತುಂಬ ಈಸಿ, ತುಂಬ ಸಿಂಪಲ್ಲು. ಇವಾಗ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ. ಕಾದಿದೆ, ಚೆನ್ನಾಗಿ ಫ್ರೈ ಆಗಿದೆ.
ಟೊಮೊಟೊ ಕ್ವಾಂಟಿಟಿ ನೀವು ಇನ್ನೂ ಜಾಸ್ತಿ ಕೂಡ ಹಾಕೋಬೋದು. ಟೊಮೊಟೊ ಹಣ್ಣಿನ ಚಿತ್ರಾನ್ನ ಅಂದರೆ ಟೊಮೊಟೊ ಜಾಸ್ತಿ ಇದ್ರೇ ಬೆಟರು. ನಂಗೆ ಇಷ್ಟು ಸಾಕು ಅಂತೇಳಿ ಇಷ್ಟು ಹಾಕಿದ್ದೀನಿ.
ಟೊಮೊಟೊ ಹಾಕಿದ್ದೀನಲ್ವಾ, ಈ ಟೈಮಲ್ಲಿ ನಾನು ಉಪ್ಪು ಹಾಕ್ಬಿಟ್ರೆ ಚೆನ್ನಾಗಿ ಬೆಂದ್ಕೊಳುತ್ತೆ ತರಕಾರಿ ಎಲ್ಲ, ಹಂಗಾಗಿ ಉಪ್ಪು ಹಾಕ್ತಾಯಿದ್ದೀನಿ.
ಟೊಮೊಟೊ ಹಾಕಿದ ನಂತರ ನೀವು ಉಪ್ಪು ಹಾಕ್ಬಿಡಿ. ಉಪ್ಪು ಹಾಕಿದ್ರೆ ಚೆನ್ನಾಗಿ ಸ್ಮ್ಯಾಶ್ ಆಗಿ ಎಲ್ಲ ಒಂದು ತರಕಾರಿಗೂ ಅದು ಸ್ಪ್ರೆಡ್ ಆಗಿ ನೀಟಾಗಿ ಟೊಮೊಟೊ ಎಲ್ಲ ಆವರಿಸ್ಕೊಂಡಿರುತ್ತೆ. ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಟೊಮೊಟೊ ಚಿತ್ರಾನ್ನಕ್ಕೆ ಟೊಮೊಟೊ ಅಲ್ಲಲ್ಲೇ ದಪ್ಪ ದಪ್ಪ ಸಿಗ್ತಾಯಿದೆ, ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಸ್ಮ್ಯಾಶ್ ಆಗಬೇಕದು.
ಎಲ್ಲ ಚೆನ್ನಾಗಿ ಸ್ವಲ್ಪ ಸ್ಮೂತ್ ಆಗಬೇಕು ಈ ಟೊಮೊಟೊ. ಅಲ್ಲಿವರೆಗೂ ಬೇಯಿಸ್ಕೊಳ್ಳೋಣ. ಅದಾದ ನಂತರ ಮಾತ್ರ ಅರಿಶಿನ ಹಾಕುವಂಥದ್ದು. ಟಂಟಡ ಅವಲಕ್ಕಿ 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 ತಿಂಡಿ. ಅವಲಕ್ಕಿ ಕಟ್ ಮಾಡುವ. ನನಗೆ ಇದು ರೆಗ್ಯುಲರಾಗಿ ಇಷ್ಟ ಆಗೋದಿಲ್ಲ, ಯಾವಾಗಾದ್ರೂ ಒಮ್ಮೆ ಯಾವಾಗಾದ್ರೂ ಒಂದ್ಸಲ ಜ್ಞಾಪಕ ಬಂದು ತಿಂತೀನಿ ಅಷ್ಟೇ. ತಿನ್ನಬೇಕು ಅಂತ ತುಂಬ ಆಸೆ ಆಗೋದು, ಅದರಲ್ಲೂ ಸ್ವೀಟ್ ಅವಲಕ್ಕಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದನ್ನ ಮಧ್ಯಾಹ್ನ ಮಾಡ್ತೀನಿ, ಓಕೆನಾ? ಖಂಡಿತ ಶೇರ್ ಮಾಡ್ಕೊತೀನಿ. ಅಯ್ಯೋ, ಓಪನೇ ಆಗಿಲ್ಲ. ಇಷ್ಟು ದೊಡ್ಡ ಕಟ್ ಮಾಡಿದ್ರೆ ಓಪನೇ ಆಗಿಲ್ಲ ನೋಡಿ. ಅವಲಕ್ಕಿ ಸಾಕು ಇಷ್ಟು. ನಮ್ಮ ಕೂಕು ತಿನ್ನಲ್ಲ ಅಂತ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ. ಇರಲಿ. ಅವಲಕ್ಕಿ ಅಂದರೆ ಅವಳು ಹೇಟ್ ಮಾಡ್ತಾಳೆ. ಅವಲಕ್ಕಿ ಉಪ್ಪಿಟ್ಟು ಉಪ್ಪಿಟ್ಟು ತಿಂತಾಳೆ ಸ್ವಲ್ಪ, ಅವಲಕ್ಕಿ ಮಾತ್ರ ಸ್ವಲ್ಪ ನೋಡೋಣ, ಚೆನ್ನಾಗಿ ಮಾಡ್ಕೊಡೋಣ, ತಿಂತಾಳೆ, ಚೆನ್ನಾಗಿದೆ ತಿಂತಾಳೆ ಅವಲಕ್ಕಿ.
ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದಾರಪ್ಪ ಅಂತೇಳಿ ಅಂದ್ಕೊಂಡಿದ್ದೆ, ಬಟ್ ಕೇರಿದರೆ ಮಾತ್ರ ಎಷ್ಟೊಂದು ಧೂಳು ಹೋಗ್ತಾನೇ ಇತ್ತು. ನಾನು
ಫ್ರೆಂಡ್ಸ್, ಏನೇ ಅಂದ್ರೂ ನಾವು ಏನೇ ನೀಟಾಯ್ತಪ್ಪ ಅಂದರೂ ಒಂದ್ಸಲ ಕೇರೋದು ತುಂಬಾ ಒಳ್ಳೆಯದು. ಅಕ್ಕಿ ಸೋನಾ ಮಸೂರಿ ಅಕ್ಕಿ ಕೇರ್ದಿದ್ರು ಪರವಾಗಿಲ್ಲ, ಅವಲಕ್ಕಿನ ಒಂದ್ಸಲ ಕೇರಂಥದ್ದು ಬೆಟರು. ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ.
ಅವಲಕ್ಕಿ ಮಾತ್ರ ನೋಡಲಿಕ್ಕೆ ಸೋನಾ ಮಸೂರಿ ಅಕ್ಕಿ ಥರನೇ ಇತ್ತು, ತುಂಬಾ ಚೆನ್ನಾಗಿತ್ತು ನೋಡಲಿಕ್ಕೆ. ಬಟ್ ಆದರೆ ಕೇರಿದ್ರೆ ಮಾತ್ರ ಸ್ವಲ್ಪ ಧೂಳು ಧೂಳು ಹೊರಟೋಗ್ತಾನೆ ಇತ್ತು. ಪರವಾಗಿಲ್ಲ, ಯಾವುದೇ ಒಂದು ವಸ್ತು ಆದರೂ ನೀಟ್ ಮಾಡಿಕೊಂಡು ಸೇವನೆ ಮಾಡೋದು ಅಥವಾ ಅಡುಗೆ ಮಾಡೋದು ತುಂಬ ಒಳ್ಳೆಯದು.
ಇದನ್ನು ವಾಶ್ ಮಾಡ್ಕೊಂಡು ಬರ್ತೀನಿ. ಅಷ್ಟೊತ್ತಿಗೆ ಸ್ವಲ್ಪ ಸ್ಮೂತ್ ಆಗುತ್ತೆ ಚಿತ್ರಾನ್ನ ಗೊಜ್ಜು ರೆಡಿ ಆಗೋಷ್ಟೊತ್ತಿಗೆ.
ಟೊಮೊಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆದ್ರೇ ಒಳ್ಳೆಯದು ತುಂಬಾ.
ಸ್ಮ್ಯಾಶ್ ಆಗ್ತಾ ಇದೆ, ಹಾಗೆ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕಿದೆ.
ನಾನು ಮುಂಚೆನೇ ಅರಿಶಿನ ಹಾಕಿಲ್ಲ ನೋಡಿ, ಯಾಕೆ ಅಂತಂದರೆ ತಳ ಹಿಡಿಯುತ್ತೆ. ಅದೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿ ಚೆನ್ನಾಗಿ ಬೆಂದ ನಂತರ ನಾನು ಅರಿಶಿನ ಹಾಕುವಂಥದ್ದು. ಈ ಕಡೆ ಅವಲಕ್ಕಿನೂ ಕೂಡ ತೊಳೆದಿಟ್ಟಿದ್ದೀನಿ, ಅದು ಸ್ವಲ್ಪ ಮಟ್ಟಿಗೆ ಸ್ಮೂತ್ ಆಗಲಿ ಅಂತ ಹೇಳ್ಬಿಟ್ಟು ಅವಲಕ್ಕಿ ತಿಂಡಿಗೆ.
ಫ್ರೆಂಡ್ಸ್ ನೋಡಿ, ಇದು ಚೆನ್ನಾಗಿ ಆಗಿದೆ. ಇವಾಗ ನಾವು ಕೊತ್ತಂಬರಿ ಹಾಗೆ ಅರಿಶಿನ ಹಾಕೋಣ. ಕಾಣ್ತಾ ಇದೆಯಾ? ಚೆನ್ನಾಗಾಗಿದೆ. ಈ ಟೈಮಲ್ಲಿ ಕೊತ್ತಂಬರಿ ಸೊಪ್ಪು ಹಾಕುವ. ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ.
ಆದಷ್ಟು ನಾವು ಎಣ್ಣೆಲಿ ಡ್ರೈ ರೆಸಿಪಿ ಮಾಡ್ತಿದ್ದೀವಿ ಅಂದಾಗ ಪೌಡರ್ಸ್ನ ಲಾಸ್ಟ್ ಟೈಮಿಗೆ ಹಾಕೋದು ಬೆಟರ್ ಅಂತ ಅನಿಸುತ್ತೆ. ಯಾಕಂದರೆ ನಾನು ತಳ ಹಿಡಿದ್ಬಿಟ್ರೆ ಅದು ಗೂರಾಡೋದಕ್ಕೂ ಬರೋದಿಲ್ಲ, ಒಂಥರ ತಳ ಹಿಡಿದ್ಬಿಟ್ರೆ ಅದು ಮೇಲ್ಗಡೆ ಇರೋಂಥ ತರಕಾರಿನೂ ಬೇಯೋದಿಲ್ಲ.
ಫ್ರೆಂಡ್ಸ್, ಇದು ಚೆನ್ನಾಗಿ ಹೊಂದ್ಕೊಂಡಿದೆ ಅರಿಶಿನ ಈ ಎಣ್ಣೆಗೆ ತರಕಾರಿಗೆ ಚೆನ್ನಾಗಿ ಹೊಂದ್ಕೊಂಡಿದೆ. ಇವಾಗ ಇದಕ್ಕೆ ಸ್ವಲ್ಪ ಗೊಜ್ಜು ತೊಗೊಂಡ್ಬಿಡ್ತೀನಿ, ಓಕೆನಾ? ಸ್ವಲ್ಪ ಸ್ವಲ್ಪ ಇದನ್ನು ಕೂಡ ಮಿಕ್ಸ್ ಮಾಡಿಬಿಡುವ.
ಫ್ರೆಂಡ್ಸ್, ಇಲ್ಲಿ ಅನ್ನ ಆಗಿದೆ ಅಲ್ವಾ, ಇದು ವಿಷಲ್ ತೆಗೆದ್ಬಿಟ್ಟು ಅನ್ನ ಹಾಕ್ಬಿಟ್ಟು ಕಲಿಸ್ಬಿಟ್ಟು ಕುಕ್ಕು ಕರೆದು ಕೊಟ್ಬಿಡುವ. ಮಧ್ಯಾಹ್ನಕ್ಕೆ ಸ್ವೀಟ್ ಅವಲಕ್ಕಿ ಮಾಡೋ ಪ್ಲ್ಯಾನ್ ಇದೆ, ಮಾಡಬೇಕು. ನೆಕ್ಸ್ಟ್ ಏನಪ್ಪ ಮಾಡ್ತೀನಿ ಅಂತಂದರೆ, ಈಗ ಈ ಕಾಯಿನ ಸ್ವಲ್ಪ ಈ ಒಂದು ಇದಕ್ಕೆ ಹಾಕ್ಬಿಡ್ತೀನಿ. ಅಂತಂದರೆ ಇದಕ್ಕೂ ಸ್ವಲ್ಪ ಕಾಯಿ ಹಾಕ್ತೀನಿ. ಇದು ಅಷ್ಟೂ ಇದಕ್ಕೆ ಹಾಕ್ತೀನಿ.
ಈ ಚಿತ್ರಾನ್ನಕ್ಕೆ ಅವಲಕ್ಕಿಗೆ ನಾವು ಒಲೆ ಮೇಲೆ ಸ್ಟವ್ ಹಚ್ಚಿರ್ತೀವಲ್ಲ, ಆ ಟೈಮಲ್ಲಿ ನಾವು ಕಾಯಿ ಹಾಕ್ಬಾರ್ದು, ಎಣ್ಣೆ ಎಲ್ಲ ಕಾಯಿ ಹೀರ್ಕೊಂಡ್ಬಿಡುತ್ತೆ. ಹಾಗಾಗಿ ಅದು ಟೇಸ್ಟಿಫುಲ್ ಅನ್ಸೋದಿಲ್ಲ. ಹಾಗಾಗಿ ನಾನು ಲಾಸ್ಟಿಗೆ ಹಾಕ್ತಾ ಇರೋದು.
ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಆಶಾ, come here, ತಿಂಡಿ is ready, breakfast is ready, come eating. ಅವಲಕ್ಕಿ ರೆಡಿ ಆಯಿತು, ಸರ್ವ್ ಮಾಡಬೇಕಷ್ಟೆ. ಕಾಯಿ ಇಲ್ಲಿ ಸ್ಟವ್ ಹಚ್ಚಿದಾಗ ಹಾಕಿಲ್ಲ, ಯಾಕೆ ಗೊತ್ತಾ? ಕಾಯಿ ಅನ್ನೋದು ಎಣ್ಣೆ ಅಂಶ ಎಲ್ಲ ಹೀರ್ಕೊಂಡ್ಬಿಡುತ್ತೆ, ಹಾಗಾಗಿ ನಂಗೆ ಇಷ್ಟ ಆಗಲ್ಲ. ಹಂಗಾಗಿರುತ್ತೆ ಸ್ಟವ್ ಆಫ್ ಮಾಡಿದ್ಮೇಲೆ ಕಾಯಿ ಹಾಕ್ತಾ ಇದ್ದೀನಿ. ಇವಾಗ ಅನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡುವ.
ನನಗಂತೂ ಟೇಸ್ಟಿಫುಲ್ ಆಗಿರೋದು ವೆರೈಟಿ ವೆರೈಟಿ ಏನೇ ಅಡುಗೆ ಮಾಡಿದರೂ ಕೂಡ ಈ ಒಂದು ಚಿಕನ್ ಇದ್ದಷ್ಟು ಟೇಸ್ಟ್ ಅನ್ನಿಸ್ತಾ ಇಲ್ಲ ಇತ್ತೀಚಿನ ದಿನಗಳಲ್ಲಿ. ಇಲ್ಲ ಸ್ವೀಟು ತುಂಬಾ ಚೆನ್ನಾಗಿರೋಂಥ ಸ್ವೀಟು, ಅದರಲ್ಲಿ ಚಂಪಾಕಲಿ ಅಥವಾ ಪಾಯಸ, ಈ ಒಬ್ಬಟ್ಟು, ಕಾಯಿ ಹಾಲು ಹೋಳಿಗೆ ಅಥವಾ ತುಪ್ಪ ಮಿಕ್ಸ್ ಮಾಡಿ ತಿನ್ನೋಂಥದ್ದು, ಅದು ಯಾವುದು ಟೇಸ್ಟ್ ಇದರಲ್ಲಿ ಸಿಗ್ತಾಯಿಲ್ಲ ಅನಿಸುತ್ತೆ. ವೆರೈಟಿಯಾಗಿ ಮಾಡಿದರೂ ಕೂಡ ಸಮಾಧಾನನೇ ಆಗ್ತಾಯಿಲ್ಲ ಈ ಚಿತ್ರಾನ್ನ ಅವಲಕ್ಕಿ ಉಪ್ಪಿಟ್ಟು. ಹಾಗಾಗಿ ನನಗೆ ಚಿತ್ರಾನ್ನ ಅವಲಕ್ಕಿನೂ ಕೂಡ ತಿಂದು ಸಮಾಧಾನನೇ ಆಗಲಿಲ್ಲ ಅಂತಲೇ ಹೇಳ್ಬೋದು. ಇವತ್ತು ತುಂಬಾ ಬೇಜಾರನೂ ಆಯಿತು.
ನನ್ನ ತಟ್ಟೆಗೆ ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ. ಕುಕ್ಕು ಬಂದು ಅವಳ ತಟ್ಟೆ ಸರ್ವ್ ಮಾಡ್ಕೊತಾಳೆ.
ಹಾಗಾಗಿ ಡಿಫ್ರೆಂಟಾಗಿರಲಿ ಅಂತೇಳ್ಬಿಟ್ಟು ನಿಂಬೆ ಹುಳಿ ಚಿತ್ರಾನ್ನನೂ ನಾನು ಮಾಡಲಿಲ್ಲ, ಹಾಗೆ ಹುಣಸೆ ಹುಳಿ ಚಿತ್ರಾನ್ನನೂ ಮಾಡಲಿಲ್ಲ. ಡಿಫ್ರೆಂಟ್ ಇರಲಿ ಅಂತೇಳ್ಬಿಟ್ಟು ಟಮಟೋ ಚಿತ್ರಾನ್ನ ಮಾಡಿ ಅದಕ್ಕೆ ಕಾಯಿ ಕ್ವಾಂಟಿಟಿ ಜಾಸ್ತಿ ಹಾಕಿ ಸೈಡ್ಗೆ ಸ್ವಲ್ಪ ಅವಲಕ್ಕಿನೂ ಮಾಡಿದೆ. ತುಂಬ ದಿನ ಆಗೋಗಿತ್ತು ಅವಲಕ್ಕಿ ಮಾಡಿ ಅಂಥೇಳಿ. ಅವಲಕ್ಕಿ ಎಲ್ಲಾದರೂ ಏನಾದರೂ change for a change taste ಸಿಗುತ್ತೆ ಅಂತೇಳ್ಬಿಟ್ಟು ಅಲ್ಲಿ ಅದರಲ್ಲೂ ಕೂಡ ಇನ್ನೂ ಸಫರ್ ಆದಂಗೆ ಆಯ್ತು ಇವತ್ತಂತೂ ನನಗೆ. ಬಟ್ ಟೇಸ್ಟ್ ವೈಸ್ ಚೆನ್ನಾಗಿತ್ತು. ಬಟ್ ಹಂಗೆ ಒಂದ್ಸಲ ಏನಾದರೂ ಚಿಕನ್ ತಿನ್ನಬೇಕು ಅಂತ ಅನ್ಸಿದ್ರೆ ಚಿಕನ್ ತಿನ್ನಬೇಕು, ಇಲ್ಲ ಏನಾದರೂ ಸ್ವೀಟ್ ತಿನ್ನಬೇಕು ಅಂದರೆ ಸ್ವೀಟಿಗೆ ಅಡಿಕ್ಟ್ ಆಗಿಬಿಟ್ರೆ ಹಂಗೆ ಆಗಿಬಿಡುತ್ತೆ. ಮುಂಚೆಲ್ಲ ಅಷ್ಟೊಂದು ಅನಿಸ್ತಾ ಇರಲಿಲ್ಲ, ಇವಾಗ ಚಿಕನ್ನು ಅಥವಾ ಸ್ವೀಟು ಜಾಸ್ತಿ ಕ್ರೇವಿಂಗ್ ಆಗುತ್ತೆ. ಈ ಮೊಬೈಲಲ್ಲಿ ನೋಡ್ತಾನೆ ಇರ್ತೀವಲ್ವ, ಹಾಗಾಗಿ ಜಾಸ್ತಿ ಇನ್ನೂ ಆಸೆ ಆಗುತ್ತೆ ಈ ಚಿಕನ್ ಸ್ವೀಟು ಎಲ್ಲ.
ಫ್ರೆಂಡ್ಸ್, ಯಾಕೋ ನನಗೆ ಈ ಅವಲಕ್ಕಿ ತಿಂದಿದ್ದು ಸ್ಯಾಟಿಸ್ಫ್ಯಾಕ್ಷನ್ನೇ ಆಗಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನಂಗೆ ಅವಲಕ್ಕಿನೂ ಕೂಡ ಇಷ್ಟ ಆಗ್ತಾಯಿಲ್ಲ. ಚಿತ್ರಾನ್ನ ಸ್ವಲ್ಪ ತಿಂದೆ ನಿನ್ನೆ ಮಾತ್ರ. ರಾತ್ರಿ ಸಖತ್ತಾಗಿ ಊಟ ಮಾಡಿದೆ ಅಲ್ಲ ಆಶಾ? ನಿನ್ನೆ ಎಷ್ಟು ಚೆನ್ನಾಗಿ ಅನ್ನ ಸಾರು ಊಟ ಮಾಡಿದೆ ಗೊತ್ತಾ ನಿನ್ನೆ ನೈಟು.
ಇವಾಗ ಅವಲಕ್ಕಿ ಇಷ್ಟ ಆಗಲ್ಲ, ದೋಸೆ ಇಡ್ಲಿ ಮಾಡೋಣ ಅಂದರೆ ನಾನು ಒಬ್ಬಳೇ ತಿನ್ನಬೇಕು, ನಮ್ಮ ಕುಕ್ಕುಗೂ ಇಷ್ಟ ಆಗಲ್ಲ. ರೈಸ್ ಐಟಮ್ ಬರೀ ಪಲಾವ್ ಏನಾರ ಮಾಡಬೇಕು. ಒಳ್ಳೆ ಸ್ಟ್ರಾಂಗ್ ಆಗಿರೋ ಸಾಂಬಾರು ಬೇಕಿಲ್ಲ, ಚಿಕನ್ ಆಗಬೇಕು, ಅವಾಗ ತಿಂತೀನಿ ಫ್ರೆಂಡ್ಸ್. ಏನು ಮಾಡೋದು, ಈ ಥರ ಚಿಕನಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ನಾನು. ಚಿಕನ್ದು ಏನಾದರೂ ಒಳ್ಳೆ ಗ್ರೇವಿ, ಒಳ್ಳೆ ಕಬಾಬು ಈ ಥರದ್ದಾದರೆ ಚೆನ್ನಾಗಿರುತ್ತೆ ಊಟ ಮಾಡಲಿಕ್ಕೆ. ನಿಮ್ಮ ಮನೇಲಿ ತಿಂಡಿ ರೈಸ್ ಐಟಮು ಎವ್ರಿ ಟೈಮ್ ಮಾಡಿ ಮಾಡಿ ಬೋರು. ಅದಕ್ಕೆ ಸಾಯಂಕಾಲ ಅಥವಾ ಮಧ್ಯಾಹ್ನಕ್ಕೆ ನಾನು ಏನು ಮಾಡ್ತೀನಿ ಗೊತ್ತಾ, ಅವಲಕ್ಕಿ, ಸ್ವೀಟ್ ಅವಲಕ್ಕಿ ತಿನ್ನಬೇಕು ಅಂತ ಜಾಸ್ತಿ ಆಸೆ ಆಗುತ್ತೆ. ಸ್ವೀಟ್ ಅಂದರೆ ಸ್ವೀಟ್ ತಿನ್ನಬೇಕು ಅಂತ ಜಾಸ್ತಿ ಆಗುತ್ತೆ. ಅದರಲ್ಲಿ ಸ್ವೀಟ್ ಅವಲಕ್ಕಿ ಮಾಡಿ ತಿನ್ನೋದು, ಹೊಟ್ಟೆ ಸಮಾಧಾನ ಆಗ್ತಾಯಿಲ್ಲ ಹಾಗಾಗಿ. ಯಾಕೆ ಈ ಥರ ಆಗ್ತಾಯಿದೆ ಅಂತಂದರೆ, ನನಗೆ ಏನಪ್ಪ ಅಂತಂದರೆ ಜಾಸ್ತಿ ಸ್ವೀಟ್ ಕ್ರೇವಿಂಗ್ ಆಗುತ್ತೆ. ಜಾಸ್ತಿ ಸ್ವೀಟು ಒಬ್ಬಟ್ಟು ತಿನ್ನಬೇಕು, ತುಪ್ಪ ಹಾಕ್ಕೊಂಡು ಒಬ್ಬಟ್ಟು ಕಾಯಿ ಹಾಲು ಬರುತ್ತಲ್ಲ ಅದನ್ನು ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕು ಅಂತೇಳಿ. ಅದು ಅಲ್ಲದೆ ಇನ್ನು ಬೇರೆ ಸ್ವೀಟ್ ಅಂಗಡಿಯಲ್ಲಿ ಸ್ವೀಟ್ಗಳು ವೆರೈಟಿ, ಚಂಪಾಕಲಿ, ಆಮೇಲೆ ಮೈಸೂರು ಪಾಕು, ಅದರಲ್ಲೂ ಹಾಲಿಂದ ಮಾಡೋ ಹಾಲು ಕೇಕು ತುಂಬ ಚೆನ್ನಾಗಿರುತ್ತೆ, ಅದನ್ನು ತಿನ್ನಬೇಕು ಅಂತ ತಂದಿದ್ದೆ. ನಾನು ಮೊನ್ನೆ ಲಾಸ್ಟ್ ಟೈಮ್ ತಂದಿದ್ದು ಒಂದು 2 ಮಂತ್ಸ್ ಬ್ಯಾಕ್ ತೊಗೊಂಬಂದಿದ್ದೆ. 1/4 kg ತೊಗೊಂಬಂದು 2 ದಿನದಲ್ಲೇ ಖಾಲಿ ಮಾಡಿಬಿಟ್ಟಿದ್ದೆ. ನಮ್ಮ ಕೂಕು ತಿಂದು ಒಂದೇ ಪೀಸು, ಅದರಲ್ಲಿ ಒಂದು 6 5 6 ಬಂದಿತ್ತು. ಆದಷ್ಟು ಒಬ್ಬಳೇ ತಿಂದು ಕಚ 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 ತಿಂದುಬಿಟ್ಟಿದ್ದೆ. ಇವಾಗ ಮನೇಲಿ ಏನಾದರೂ ಏನೋ ಇನ್ನೂ ಸಮಥಿಂಗ್ Special ಇದೆ, ಏನೋ ಒಂದು ಮಾಡಬೇಕು ರೆಸಿಪಿ ಅಂತ, ಅದು ಅಪ್ಕಮಿಂಗ್ ವ್ಲಾಗಲ್ಲಿ ಬರುತ್ತೆ, ಮುಂದಿನ ಒಂದು ವ್ಲಾಗಲ್ಲಿ ಬರುತ್ತೆ. ಅಂದರೆ ನಾಳೆನೇ ಬರಲ್ಲ, ಬಟ್ ಬರುತ್ತೆ ಆ ರೆಸಿಪಿ. ಮನೇಲಿ ಅದ್ರ ಓಜೆಲ್ಲ ತೊಗೊಂಬಂದಿದ್ದೀನಿ. ಆ ಐಟಮ್ ಅಂದರೆ ಆ ಒಂದು ಸ್ವೀಟ್ ಮಾಡಿದಾಗ ಖಂಡಿತ ಶೇರ್ ಮಾಡ್ಕೊತೀನಿ. ನೋಡುವ ಹೆಂಗೆ ಬರುತ್ತೆ ಮನೇಲೇ ಮಾಡೋವಂಥದ್ದು, ಬಟ್ಟು ಹಾಲಿಂದ ಮಾಡೋಂಥದ್ದು ನೋಡುವ ಹೆಂಗೆ ಬರುತ್ತೆ ಅಂತ. ಚೆನ್ನಾಗಿದೆ ಅನ್ನೋ ಒಂದು ತುರುಬು ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ನಾನು ಹೇರ್ ಬಿಡೋದಕ್ಕಿಂತ ಈ ಥರ ತುರುಬು ಕಟ್ಟೋದು ತುಂಬ ಸೂಪರ್ ಡೂಪರಾಗಿ ಕಾಣುತ್ತೆ. ನಾನು ಇನ್ನು ಮುಂದೆ ಹೀಗೆ ತುರುಬು ಬಿಡೋದು. ಬಾಯ್, ನೆಕ್ಸ್ಟ್ ಸಿಗ್ತೀನಿ, ಓಕೆನಾ? ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿ ನೆಕ್ಸ್ಟ್ ಸಿಗ್ತೀನಿ. Take. Hi friends, welcome back to once again. ನಾನು ಸುಮ್ಮನೆ ಮಲ್ಕೊಂಡ್ಬಿಟ್ಟಿದ್ದೀನಿ, ಕಣ್ಣು ಬಿಟ್ಟರು ಬಿಡೋದಕ್ಕೆ ಆಗ್ತಾಯಿಲ್ಲ. ಒಂದು ನಿಮಿಷ. Hi friends, welcome back to once again. Friends, ನಾನು ಮಧ್ಯಾಹ್ನ ತುಂಬಾ ನಿದ್ದೆ ಹೋಗ್ಬಿಟ್ಟಿದ್ದೀನಿ. ನನಗೆ ಯಾಕೋ ಹೊಟ್ಟೆಗೆ ಊಟ ಮಾಡಿದ್ದು ಅವಲಕ್ಕಿ ತಿಂದಿದ್ದು ನನಗೆ ಸರಿ ಅಂತಲೇ ಅನ್ನಿಸ್ಲಿಲ್ಲ. ನನಗೆ ಅವಲಕ್ಕಿ ತಿಂದದ್ದು ಸಮಾಧಾನನೇ ಅನ್ನಿಸ್ಲಿಲ್ಲ. ಏನೋ ಒಂದೊಂದು ಸಲ ಹಂಗೆ ತಿಂಡಿ ತಿಂದಿದ್ದೇ ತಿಂಡಿ ತಿಂದರೆ ಹಿಂಗೆ ಆಗುತ್ತೆ. ಹಾಗಾಗಿ ಯಾಕೋ ಸುಮ್ಮನೆ ಮಲ್ಕೊಂಡೆ, ಚೆನ್ನಾಗಿ ನಿದ್ದೆ ಬಂದ್ಬಿಡ್ತು. ಈಗಲೂ ಕೂಡ ಕಣ್ಣಿದ್ದು ಹಿಂಗೆ ಅಂದರೆ ಹಿಂಗೆ ಕಣ್ಣು ಮುಚ್ಕೊಂಡಂಗೆ ಸುಮ್ಮನೆ ಮಲ್ಕೊಳ್ಳೋಣ ಅನಿಸುತ್ತೆ, ಕಣ್ಣೇ ಬಿಡೋಕ್ಕಾಗ್ತಿಲ್ಲ ಅಷ್ಟು ನಿದ್ದೆ. ಎದ್ದು ಒಂದು 3/4 ಗಂಟೆ ಆಗಿದೆ ನಾನು ಎದ್ದು ಅಂಗಡಿಗೆ ಹೋಗಿದ್ದೆ. ಏನೇನೋ ಐಟಮ್ಸ್ ಇಲ್ಲ ನೋಡಿ ತೊಗೊಂಬರೋದಕ್ಕೆ, ತೋರಿಸ್ತೀನಿ ನೋಡಿ. ಇದೆಲ್ಲ ಇರಲಿಲ್ಲ, ತೊಗೊಂಬರೋದಕ್ಕೆ ಹೋಗಿದ್ದೆ. ಹಾಲು ಇರಲಿಲ್ಲ, ಹಾಲು ಬೇಕಾಗಿತ್ತು. ಅಲ್ಲಿ ಹಪ್ಪಳ ಇದೆ.
ಫಸ್ಟ್ ಇವಾಗ ಒಂದು ಬಿಸಿ ಬಿಸಿ ಕಾಫಿ ಮಾಡಿ ಕುಕ್ಕು ಕೊಟ್ಟು ನಾನು ಕುಡಿದು ಸಾಯಂಕಾಲದಂಗೆ ಮಾಡಬೇಕು. ಏನಪ್ಪ ಅಂದರೆ ಈ ಒಂದು ಅವಲಕ್ಕಿ, ಇದು ಏನು ಹೇಳಿ, ಅವಲಕ್ಕಿ, ಸ್ವೀಟ್ ಅವಲಕ್ಕಿ, ಓಕೆನಾ? ಬನ್ನಿ ಇವಾಗ ಹಾಲು ಕಾಯಿಸಿ ಕಾಫಿ ಮಾಡು ಫಟಾಫಟ್ ಅಂತ.
ಫ್ರೆಂಡ್ಸ್, ಇಲ್ಲಿ ಸಾಯಂಕಾಲ ಆಯ್ತಲ್ವ, ಇನ್ನೇನು 4 ಗಂಟೆ ಆಯಿತು. ನಾನು ವ್ಲಾಗ್ ಎಲ್ಲ ಸ್ಟಾರ್ಟ್ ಮಾಡಿ ನಿಮ್ಮ ಜೊತೆ ಮಾತಾಡಿ ನೆಕ್ಸ್ಟ್ ಹಾಲು ಕಾಯಿಸೋ ಅಷ್ಟೊತ್ತಿಗೆ 4 ಗಂಟೆ ಆಯಿತು. ಇನ್ನೇನು ಸಾಯಂಕಾಲ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಕಾಫಿ ಮಾಡಿದೆ. ಕಾಫಿ ಕುಡಿದ್ವಲ್ಲ, ಹಾಗಾಗಿಬಿಟ್ಟು ಸ್ವೀಟ್ ಅವಲಕ್ಕಿ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಯಾಕಂದರೆ ಹಿಂದೆಯೇ ಈ ಸ್ವೀಟ್ ತಿಂದ್ಬಿಟ್ಟು ಮತ್ತು ಇನ್ನೊಂದು ಸ್ವೀಟ್ ತಿನ್ನೋದು ಅಷ್ಟು ಚೆನ್ನಾಗಿರೋದಿಲ್ಲ, ಸ್ವಲ್ಪ ಗ್ಯಾಪ್ ಕೊಡಬೇಕಾಗುತ್ತೆ. ಹಾಗಾಗ್ಬಿಟ್ಟು ನಾನು ಸ್ವಲ್ಪ ಟೈಮ್ ತೊಗೊಂಡೆ. ಹಾಗಾಗಿ ಸಾಯಂಕಾಲದಂಗೆ ನಾನು ಮಾಡಿದ್ದಂಥದ್ದು ಸುಮಾರು 6:30 ಆಗಿತ್ತು.
ಲಿಫ್ಟಿಗೆಲ್ಲ ಹೋಗ್ಬಿಡೆ.
ಹಾಗಾಗಿ ನಾನು ಸಾಯಂಕಾಲ ಸ್ವೀಟ್ ಅವಲಕ್ಕಿ ಮಾಡಲಿಲ್ಲ. ಕಾಫಿ ಮಾಡಿ ಬಿಸ್ಕೆಟ್ ತಿಂದು ನಂತರ ನಾನು 6:30ಗೆ ನಾನು ಮಾಡಿದ್ದಂಥದ್ದು ಈ ಸ್ವೀಟ್ ಅವಲಕ್ಕಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಬೇಕಿದ್ದರೆ ಬಾಳೆಹಣ್ಣು ಹಾಕ್ಕೊಳ್ಳಿ. ಬಾಳೆಹಣ್ಣು ತಿನ್ನೋದಿಲ್ಲ ನಮ್ಮ ಮನೆಗೆ, ನಮ್ಮ ಆಶಾ ತಿನ್ನೋದಿಲ್ಲ, ನನಗೂ ಕೂಡ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಏನಂತಂದರೆ ಸಣ್ಣದಾಗಿ ಸ್ಲೈಸಸ್ ಮಾಡಿ ಹಾಕಬೇಕು, ಅದು ಪಂಚಾಮೃತಕ್ಕೆ ಚೆನ್ನಾಗಿ. ಹಾಗಾಗ್ಬಿಟ್ಟು ನಾನು ಬಾಳೆಹಣ್ಣೆಲ್ಲ ಇದಕ್ಕೆ ಹಾಕೋದಕ್ಕೆ ಹೋಗೋದಿಲ್ಲ. ಮನೇಲಿ ಇತ್ತು ಅಂದರೆ ಹಾಕ್ತೀನಿ, ಇದಕ್ಕೋಸ್ಕರನೇ ತಂದು ಹಾಕಿ ಮಾಡ್ಲಿಕ್ಕೆ ಹೋಗೋದಿಲ್ಲ. ಸಾಕು ಈ ಅವಲಕ್ಕಿ, ಹಾಗೆ ಜಾಸ್ತಿ ಕ್ವಾಂಟಿಟಿಲಿ ಕಾಯಿ, ಹಾಗೆ ಸ್ವಲ್ಪ ಸ್ವೀಟ್, ನೀವು ಎಷ್ಟು ಸ್ವೀಟ್ ತಿಂತೀರೋ ನೋಡಿ ಅದ್ರ ತಕ್ಕ ಮಟ್ಟಿಗೆ ನೀವು ಸ್ವೀಟ್ ಮಾಡ್ಕೋಬೋದು.
ಆ್ಯಡ್
ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಸ್ವೀಟು. ಬಟ್ ಅದೇ ಡೈಲಿ ತಿನ್ನಬೇಕು ಅಂದರೆ ಯಾರಿಗೇ ಆಗಲಿ ಒಂದೇ ಥರ ಸ್ವೀಟ್ ಅಂದರೆ ಯಾರಿಗೂ ಆಗೋದಿಲ್ಲ ಹಾಗೇ. ಬಟ್ ತುಂಬ ದಿನ ಆಗೋಗಿತ್ತಲ್ಲ, ಹಂಗಾಗ್ಬಿಟ್ಟು ವೀಕ್ಲಿ ಒಂದು ಸಲ ನನಗೂ ತಿನ್ನಬೇಕು ಅಂತ ಆಸೆ ಆಗುತ್ತೆ. ಹಾಗಾಗಿ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ ಸ್ವೀಟ್ ಅವಲಕ್ಕಿ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ನೀವು ಬೇಕಿದ್ರೆ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮಧ್ಯಾಹ್ನದ ಸ್ನ್ಯಾಕ್ಸ್ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ಹೇಗೆ ಅನ್ಸ್ತಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ. Take care, bye, love you all.